ಕಾನೂನು ಯಾರ ಕೈಗೆತ್ತಿಕೊಳ್ತಾನೆ? ಅವ ಹಿಂದೂ ಆಗಿದ್ದರೆ ಅಲ್ಲಿ ಸುರೇಶ ಅಲ್ವಾ?
ಹಾ, ಸುರೇಶ್.
ಆಕಿ ಬೊಂಬೈ ಕಟ್ಟು. ಅವನು RSS ಅವನಾಗಿದ್ರು ಬಿಡಬೇಡಿ, BJP ಅವನಾಗಿದ್ರು ಬಿಡಬೇಡಿ, ಕಾಂಗ್ರೆಸ್ ಅವನಾಗಿದ್ರು ಬಿಡಬೇಡಿ, ಆಯ್ತಾ? ಆಮೇಲೆ ಲಕ್ಷ್ಮಣ ಒಂದು ಆರೋಪ ಮಾಡಿದ್ರಲ್ಲ, ಎಲ್ಲ 300 ಜನ ಕೂಡ RSS ಅವರು ಅಂತೇಳಿ. ಅಲ್ಲಿ RSS ಅಲ್ಲಿ ಒಂದು ಬ್ಲ್ಯಾಕ್ ಟೋಪಿ ಹಾಕೊಂಡ್ಬರ್ತಾರೆ, ಅಲ್ಲಿ ವೈಟ್ ಟೋಪಿ ಹಾಕೊಂಡ್ಬಂದಿದ್ರು. ಯಾರೋ ಒಬ್ಬ ಕಮೆಂಟ್ ಹಾಕಿದ್ದ, ಓ ಲಕ್ಷ್ಮಣ ಅವರೇ ಹೌದಾ, ಒಂದು ಕೆಲಸ ಮಾಡಿ, ನಿಮ್ಗೆ ಹೇಗೋ ಈ RSS ಅವರನ್ನು ಕಂಡ್ರೆ ಆಗೋದಿಲ್ಲ ಅಲ್ವಾ, ಅಲ್ಲಿದ್ದವ್ರನ್ನೆಲ್ಲ ಎನ್ಕೌಂಟರ್ ಮಾಡಬೇಡ, ಆಮೇಲೆ ಪೋಸ್ಟ್ ಮಾಡೋ ಗೊತ್ತಾಗುತ್ತೆ ಯಾರು RSS ಮತ್ತೊಬ್ಬನೋ ಅಂತ ಗೊತ್ತಾಗತ್ತೆ ಅಂತೇಳಿ.
ಬರ್ತಾರೆ.
ಲಕ್ಷ್ಮಣ್ ರೆಡಿ ಇದ್ದೀರಾ? ನೀವೇ ತಾನೇ ಸೋತಾಗ ಇವರಿಗೇನು ಜನಗಳಿಗೆ ಏನು ಉಪಕಾರ ಸ್ಮರಣೆ ಇಲ್ಲ ಅಂತೇಳಿ.
ಉಪಕಾರ ಸ್ಮರಣೆ.
ಜನಗಳಿಗೆ ಉಪಕಾರ ಸ್ಮರಣೆ ಅಲ್ಲ, ಜನಗಳಿಗೆ ನಿಮ್ಮಂಥವ್ರನ್ನ ಗೆಲ್ಲಿಸಬೇಡ ಅಂತ ಡಿಸೈಡ್ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ನೀವು ನಾನು ಇವರಿಂದ ಆಯ್ಕೆ ಆಗುವಲ್ಲಿ ಯೋಗ್ಯತೆ ಇದೀನಾ ಇಲ್ವೋ ಅಂತೇಳಿ ಆತ್ಮಾವಲೋಕನ ಮಾಡ್ಕೊಳ್ಳಿ. ಅಂದರೆ ಜನಗಳು ನೀವು ಫ್ರೀ ಗ್ಯಾರಂಟಿ ಕೊಟ್ಟರೆ ಯಾವನೋ ಒಬ್ಬನನ್ನ ತಂದು ನಿಲ್ಲಿಸಿದ್ರೆ ಗೆಲ್ಲಿಸ್ಬೇಕಾ? ನಿಮ್ದೇನು ಕಾಂಟ್ರಿಬ್ಯೂಷನ್ ಈ ಸೊಸೈಟಿಗೆ? ಏನು ಲಕ್ಷ್ಮಣ್ ಪ್ರೆಸ್ ಮೀಟ್ ಮಾಡಿದ್ ಮಾತ್ರನಾ? ಹೇಳಿ, ನಿಮ್ಮ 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 ಕಾಂಟ್ರಿಬ್ಯೂಷನ್ ಏನು? ನೀವು ಅವತ್ತು ಅವಮಾನಿಸಿದ್ರಲ್ಲ ಜನರನ್ನ, ನಿಮ್ಮನ್ನು ಸೋಲಿಸಿದ್ದಕ್ಕೆ. ನೀವು ಅಂದ್ಕೋಬೇಕಾಗಿತ್ತು ನಿಮಗೆ ಎಷ್ಟು ಓಟ್, ಫಸ್ಟ್ ಮನೆಯವರನ್ನ ಕೇಳಿ ನಿಮ್ಗೆ ಓಟ್ ಹಾಕಿದ್ದಾರೆ ಇಲ್ವಾ ಅಂತೇಳಿ. ಫ್ರೀ ಕೊಟ್ರಂತೆ, ಉಪಕಾರ ಸ್ಮರಣೆ ಇಲ್ಲ ಅಂತ ನಿಮ್ಮನ್ನು ಗೆಲ್ಲಿಸಿಲ್ವಂತೆ. ಜನ ನೋಡ್ತಾರಲ್ಲ ಯಾರನ್ನು ಗೆಲ್ಲಿಸ್ಬೇಕು ಅಂತೇಳಿ. ನೀವು ಯಾಕೆ ಅಂದ್ಕೊಂಡಿಲ್ಲ? ಆಗ ಮಹಾರಾಜರನ್ನ ಗೆಲ್ಲಿಸಿದ್ರು, ನಿಮ್ಮನ್ನು ಗೆಲ್ಲಿಸಿಲ್ಲ. ಅದರ ಅರ್ಥ ಏನು? ಹಂಗರ್ಥ ಮಾಡ್ಕೊಳ್ಳಿ. ಉಪಕಾರ ಸ್ಮರಣೆ ಅಂತ ಯಾಕೆ ಕೇಳ್ತೀರಿ? ನೀವು ಯಾರು? Who are you? ನಿಮ್ಮನ್ನು ಗೆಲ್ಲಿಸಲೇಬೇಕು ಅಂತ ಏನಿದೆ? ಜನ ತಾನೇ ಡಿಸೈಡ್ ಮಾಡೋದು. ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ, ನನ್ನ ಕಾಂಟ್ರಿಬ್ಯೂಷನ್ ಏನು ಈ ಸಮಾಜಕ್ಕೆ? ಇಲ್ಲಿ ಎಲ್ಲ ಪಕ್ಷಗಳು ಬಂದಿದೆ ಸ್ವಾಮಿ. EMS Namboodiripad ಅಂತ ಕೇರಳದ ಪ್ರಪ್ರಥಮ ಕಾಂಗ್ರೆಸ್ ಹತ್ರ ಮುಖ್ಯಮಂತ್ರಿ ಇದ್ದರು, ಬ್ರಾಹ್ಮಣ ಅವರು. EMS Namboodiripad, Namboodiri communist, first time ಬರೋದದು ಭಾರತದಲ್ಲಿ ಕಾಂಗ್ರೆಸ್ಸೇತರ ಒಬ್ಬ ಕಮ್ಯುನಿಸ್ಟ್ ಮುಖ್ಯಮಂತ್ರಿ. 2000 ಎಕರೆ ಜಾಗ ಇರುತ್ತೆ ಅವ್ರಿಗೆ, 2000 ಎಕರೆ ಜಾಗ ದಾನ ಮಾಡಿಬಿಡ್ತಾರೆ. ಅದು ದಾನ ಅಂಥದ್ದೇನಾದ್ರೂ ಇದೆಯಾ? ಆಮೇಲೆ ಉಪಕಾರ ಸ್ಮರಣೆ ನಂಬೂದ್ರಿಪಾಡ್ ಹೇಳಿದ್ರೆ ನಡೆಯುತ್ತೆ.
ಹೌದು.
ಅವರು ಹೇಳಿಲ್ಲ ಪಾಪ. ನಾನು ಅದಕ್ಕೆ ಹೇಳಿದೆ, ಈ ಭಾರತ ದೇಶ ಭಾರತ ಬಂಜೆ ಅಲ್ಲ ಅಂತ. ಅವಾಗ ಅವಾಗ ಎಂತೆಂಥವರೆಲ್ಲ ಹುಟ್ಟಿ ಬರ್ತಾರೆ. ಆ ಕಾಲದಲ್ಲಿ ಕಮ್ಯುನಿಸ್ಟ್ ಆಗುತ್ತೆ ಖಂಡಿತವಾಗ್ಲೂ ಇತ್ತು ಭಾರತಕ್ಕೆ. EMS Namboodiripad ಅಂತ ನಾಯಕರ ಅಗತ್ಯ ಇತ್ತು. ಈಗ ಅವರು ಅಪ್ಡೇಟ್ ಆಗಿಲ್ಲ ಕಮ್ಯುನಿಸ್ಟ್, ಅದು ಬೇರೆ ವಿಚಾರ.